ನಮಸ್ಕಾರ ಸ್ನೇಹಿತರೆ, ತಮಸೋಮ ಜ್ಯೋತಿರ್ಗಮಯ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ದಿನ ನಾವು ಶ್ರೀ ಸಾಯಿ ಸಚ್ಚರಿತೆಯ 29ನೇ ಅಧ್ಯಾಯದ ಬಗ್ಗೆ ತಿಳಿದುಕೊಳ್ಳೋಣ. ಈ ಅಧ್ಯಾಯದಲ್ಲಿ ಹೇಮಾಡ ಪಂತರು ಮದ್ರಾಸಿ ಭಜನಾ ಮೇಳದವರ ಬಗ್ಗೆ, ಹಾಗೆ ಬಾಬು ತೆಂಡೂಲ್ಕರ್ ಅವರ ಬಗ್ಗೆ, ಕ್ಯಾಪ್ಟನ್ ಹಾಟೆ ಅವರ ಬಗ್ಗೆ, ಹಾಗೆ ವಾಮನ ನಾರ್ವೇಕರ ಅನ್ನೋ ಭಕ್ತರ ಬಗ್ಗೆ ಇವರ ಅನುಭವಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಸುಮಾರು 1916ರಲ್ಲಿ ರಾಮದಾಸಿ ಪಂಥದ ಭಜನಾ ಮೇಳ ಪುಣ್ಯಕ್ಷೇತ್ರ ಕಾಶಿಯಾತ್ರೆಗೆ ಹೊರಟಿತ್ತು. ಆ ಗುಂಪಿನಲ್ಲಿ ಮೂವರಿದ್ದರು, ಪತಿ, ಪತ್ನಿ ಮತ್ತು ಮಗಳು. ಶಿರಡಿಯಲ್ಲಿ ಮಹಾಯೋಗ ಸಂಪನ್ನರು, ದಯಾಮಯರು ಆದ ಬಾಬಾ ಅವರು ಪ್ರತಿದಿನ ಭಕ್ತರಿಗೆ ಹಣ ಹಂಚುತ್ತಿರ್ತಾರೆ ಅಂತ ಅವ್ರಿಗೆ ತಿಳಿಯಿತು. ಬಾಬಾ ಅವರು ದಕ್ಷಿಣೆ ರೂಪದಲ್ಲಿ ಪಡೆದ ಹಣದಲ್ಲಿ ಪ್ರತಿದಿನವೂ ಅಮಾನಿ ಅನ್ನೋ ಹುಡುಗಿಗೆ 1 ರೂಪಾಯಿ, ಭಕ್ತ ಕೊಂಡಾಜಿಯವರ ಮಗಳಿಗೆ 1 ರೂಪಾಯಿ, ಅಮಾನಿ ತಾಯಿಯವರಿಗೆ 10 ರೂಪಾಯಿಗಳಿಂದ 20 ರೂಪಾಯಿ ಮತ್ತು ಇತರ ಕೆಲವು ಭಕ್ತರಿಗೆ 50 ರೂಪಾಯಿಗಳಂತೆ ಹಂಚಿಬಿಡ್ತಾ ಇದ್ರು. ಇದನ್ನು ಕೇಳಿ ಭಜನಾ ಮೇಳದವರು ಶಿರಡಿಗೆ ಬಂದು ಭಜನೆ ಮಾಡಿದ್ರು. ಆದರೆ ಅವರ ಅಂತರಂಗದಲ್ಲಿ ಹಣದಾಸೆ ಅತಿಯಾಗಿತ್ತು. ಮೇಳದವರೆಲ್ಲರೂ ಹಣದಾಸೆಯಿಂದ ಇದ್ರೂ ಸಹ ಆ ಗುಂಪಿನ ಯಜಮಾನನ ಪತ್ನಿಗೆ ಹಣದಾಸೆ ಇರಲಿಲ್ಲ. ಬಾಬಾ ಅವರನ್ನು ಅವಳು ಬಹಳ ಪ್ರೀತಿಸ್ತಾ ಇದ್ಲು. ಅವಳ ನಿಶ್ಚಲವಾದ ಭಕ್ತಿಯನ್ನು ಕಂಡ ಬಾಬಾ ಅವರು ಅವರಿಗೆ ಅವಳ ಪ್ರೀತಿಯ ದೇವರ ದರ್ಶನವನ್ನು ದಯಪಾಲಿಸಬೇಕು ಅಂತ ನಿರ್ಣಯಿಸಿ ಶ್ರೀರಾಮನಂತೆ ಗೋಚರಿಸಿದ್ರು. ಇದನ್ನು ಕಂಡ ಅವಳು ಬಹಳನೇ ಆನಂದ ಭರಿತಳಾದ್ಲು. ನಯನಗಳಲ್ಲಿ ಆನಂದ ಬಾಷ್ಪ ಉಕ್ಕಿ ಬಂತು. ಸಂತೋಷದಿಂದ ಕೈ ಮುಗಿದ್ಲು. ಅಲ್ಲಿ ನೆರೆದವರೆಲ್ಲರೂ ಅವಳ ಆನಂದ ಸ್ಥಿತಿಯನ್ನು ನೋಡಿ ಆಶ್ಚರ್ಯಪಟ್ಟರು. ಆದರೆ ಅವ್ರಿಗೆ ಕಾರಣ ತಿಳಿಲಿಲ್ಲ. ಅವಳ ಪತಿಗೆ ಸಾಯಿಬಾಬಾ ಹೇಗೆ ತನಗೆ ಶ್ರೀರಾಮಚಂದ್ರನ ದರ್ಶನವನ್ನು ದಯಪಾಲಿಸಿದ್ರು ಅಂತ ತಿಳಿಸಿ ಹೇಳಿದ್ಲು. ಆಗ ಅವನು, ಇದು ಕೇವಲ ನಿನ್ನ ಭ್ರಮೆ, ಅದು ಹೇಗೆ ಸಾಧ್ಯ? ಎಲ್ಲರೂ ಸಾಯಿಬಾಬಾ ಅವರನ್ನೇ ಕಾಣ್ತಾ ಇದ್ದಾರೆ, ನಿನಗೆ ಮಾತ್ರ ಶ್ರೀರಾಮನಂತೆ ಹೇಗೆ ಕಂಡ್ರು ಅಂತ ಪರಿಹಾಸ್ಯ ಮಾಡಿಬಿಟ್ಟ. ಅದಕ್ಕೆ ಅವಳು ಕೋಪಗೊಳ್ಳಿಲ್ಲ. ಅವಳಿಗೆ ಬಾಬಾ ಆಗಾಗ್ಗೆ ಶ್ರೀರಾಮನ ರೂಪದಲ್ಲಿ ದರ್ಶನ ನೀಡ್ತಾನೇ ಇದ್ರು. ಅಪೂರ್ವ ಸ್ವಪ್ನವೊಂದಾಯಿತು ಅವಳ ಪತಿಗೆ. ಕೆಲವು ದಿನಗಳ ನಂತರ ಆತನಿಗೆ ಒಂದು ಕನಸು ಬಿತ್ತು. ಅವನು ಒಂದು ದೊಡ್ಡ ಪಟ್ಟಣದಲ್ಲಿ ಪೊಲೀಸರಿಂದ ಬಂಧಿಸಲ್ಪಟ್ಟು ಜೈಲ್ವಾಸ ಮಾಡ್ತಾ ಇದ್ದ ಹಾಗೆ.
ಬಂದೀಖಾನೆಯ ಹೊರಗಡೆ ಬಾಬಾ ಅವರು ನಿಂತಿದ್ರು. ಬಾಬಾ ಅವರನ್ನು ನೋಡಿ ರಾಮದಾಸಿ ದೀನ ಕಂಠದಿಂದ, ನಿಮ್ಮ ಕೀರ್ತಿಯನ್ನ ಕೇಳಿ ಇಲ್ಲಿಗೆ ಬಂದಿದ್ದೀನಿ, ನಮಗೆ ಇಂಥ ಸಂಕಟ ಬರಬೇಕಾ? ನೀವಿದ್ದರೂ ಸಹ ನಮಗೆ ಸಂಕಟ ಯಾಕೆ ಬಂದಿದೆ ಅಂತ ಕೇಳ್ದ. ಅದಕ್ಕೆ ಬಾಬಾ ಅವರು, ನಿನ್ನ ಕರ್ಮದ ಫಲವನ್ನು ನೀನು ಅನುಭವಿಸಲೇಬೇಕು ಅಂತ ಉತ್ತರಿಸಿದ್ರು. ಆಗ ಆತ, ಬಾಬಾ, ಇಂಥ ಕಷ್ಟ ಒದಗುವ ಪಾಪವನ್ನು ಎಂದೂ ನಾನು ಈ ಜನ್ಮದಲ್ಲಿ ಮಾಡಿರುವುದಿಲ್ಲ ಅಂತ ಹೇಳ್ದ. ಅದಕ್ಕೆ ಬಾಬಾ ಅವರು, ಈ ಜನ್ಮದಲ್ಲಿ ಮಾಡದಿದ್ರೂ ಪೂರ್ವ ಜನ್ಮದಲ್ಲಿ ಪಾಪಕೃತ್ಯ ನೀನು ಮಾಡಿರಬಹುದು ಅಂತ ಹೇಳಿದ್ರು. ಅದಕ್ಕೆ ಆತ ಹೇಳ್ದ, ನನಗೆ ಪೂರ್ವ ಜನ್ಮದ ನೆನಪಿಲ್ಲ, ಹಾಗೆ ನಾನು ಪೂರ್ವ ಜನ್ಮದಲ್ಲಿ ಪಾಪವನ್ನು ಮಾಡಿದ್ರೂ ಸಹ ನೀವು ಒಣ ಹುಲ್ಲನ್ನು ಸುಡುವಂತೆ ಅದನ್ನು ಯಾಕೆ ಸುಟ್ಟು ಬಿಡಬಾರ್ದು ಅಂತ ಬೇಡ್ಕೊಂಡ. ಆಗ ಬಾಬಾ ಅವರು, ನಿನಗೆ ಅದರಲ್ಲಿ ನಂಬಿಕೆ ಇದೆಯಾ ಅಂತ ಕೇಳಿದ್ರು. ಆತ ಹೌದು, ನಂಬಿಕೆ ಇದೆ ಅಂತ ಉತ್ತರಿಸ್ದ. ಆಗ ಬಾಬಾ ಅವನಿಗೆ ಕಣ್ಣು ಮುಚ್ಕೊಳ್ಳೋದಿಕ್ಕೆ ಹೇಳಿದ್ರು. ಅವನು ಕಣ್ಣು ಮುಚ್ಚಿ ತೆರೆಯೋದ್ರೊಳಗಾಗಿ ಏನೋ ಕೆಳಗೆ ಬಿದ್ದ ಶಬ್ದ. ಕಣ್ಣು ತೆರೆದು ನೋಡಲಾಗಿ ಬಂಧನದಿಂದ ಬಿಡುಗಡೆಯಾಗಿದ್ದ. ಆಗ ಅವನು ಬಹಳ ಹೆದರಿಕೆಯಿಂದ ಬಾಬಾ ಅವರನ್ನ ಎವೆ ಇಕ್ಕದೆ ನೋಡ್ದ. ಆಗ ಬಾಬಾ, ಈಗ ಸರಿಯಾಗಿ ಸಿಕ್ಕಿಬಿದ್ದಿದೀಯಾ, ಪುನಃ ನಿನ್ನನ್ನು ಬಂಧಿಸ್ಬಿಡ್ತಾರೆ ಅಂತ ಹೇಳಿದ್ರು. ಆಗ ಅವನು ಬಾಬಾ ಅವರನ್ನ ಕುರಿತು, ನಿಮ್ಮ ಹೊರತು ನನಗೆ ಇನ್ಯಾರು ರಕ್ಷಕರಿಲ್ಲ ಅಂತ ಬೇಡ್ಕೊಂಡ. ಬಾಬಾ ಅವರು ಪುನಃ ಅವನಿಗೆ ಕಣ್ಮುಚ್ಕೊಳ್ಳುವಂತೆ ಹೇಳಿದ್ರು. ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡ ನಂತರ ನೋಡಲಾಗಿ ಬಂಧನದಿಂದ ಮುಕ್ತನಾಗಿ ಬಾಬಾ ಅವರ ಪಕ್ಕದಲ್ಲಿ ನಿಂತಿದ್ದ. ಆಗ ಆತ ಬಾಬಾ ಅವರಿಗೆ ನಮಸ್ಕಾರ ಮಾಡ್ದ. ಬಾಬಾ ಅವರು ಕೇಳಿದ್ರು, ಈಗ ಮಾಡ್ತಾ ಇರೋ ನಮಸ್ಕಾರಕ್ಕೂ ಹಿಂದಿನ ಸಲ ಮಾಡಿದ ನಮಸ್ಕಾರಕ್ಕೂ ವ್ಯತ್ಯಾಸ ಏನಾದರೂ ಇದೆಯಾ? ಯೋಚನೆ ಮಾಡಿ ಉತ್ತರ ಹೇಳು ಅಂದರು. ಅದಕ್ಕೆ ಅವನು, ಬೇಕಾದಷ್ಟು ವ್ಯತ್ಯಾಸ ಇದೆ. ಮೊದಲು ಮಾಡಿದ ನಮಸ್ಕಾರ ನನ್ನದು ಹಣದಾಸೆಯದು, ಈಗ ಮಾಡಿದ ನಮಸ್ಕಾರ ನಿಮ್ಮನ್ನ ಪರಮಾತ್ಮ ಅಂತಲೇ ಭಾವಿಸಿ ಮಾಡಿದ್ದು ಅಂತ ತಿಳಿಸ್ಕೊಟ್ಟ. ಆಗ ಬಾಬಾ ಅವರು ಇನ್ನೇನು ಬೇಕು ಅಂತ ಕೇಳಿದ್ರು. ಅವನು ಗುರು ರಾಮದಾಸರನ್ನ ನೋಡೋದಿಕ್ಕೆ ಅಪೇಕ್ಷೆ ಪಟ್ಟ. ಆಗ ಬಾಬಾ ಅವರು ಅವನಿಗೆ ಹಿಂತಿರುಗಿ ನೋಡಲು ಹೇಳಿದ್ರು. ಹಿಂತಿರುಗಿ ನೋಡಿದಾಗ ಅವನು ಗುರು ರಾಮದಾಸರನ್ನ ಕಂಡ. ಇನ್ನೇನು ನಮಸ್ಕಾರ ಮಾಡಬೇಕು ಅಂತ ಹೋದಾಗ ರಾಮದಾಸರು ಮಾಯವಾಗಿದ್ರು. ಆಗ ಅವನು ಬಾಬಾ ಅವ್ರನ್ನ ಕುತೂಹಲದಿಂದ, ನೀವು ಬಹಳ ವೃದ್ಧರಂತೆ ಕಾಣ್ತೀರಾ, ನಿಮಗೆ ವಯಸ್ಸೆಷ್ಟಾಗಿದೆ ಅಂತ ಕೇಳ್ದ. ಬಾಬಾ ಅವರು, ಏನು, ನಾನು ಮುದುಕನಾಗಿದ್ದೀನಿ ಅಂದ್ಕೊಂಡಿದ್ದೀಯಾ? ಹಾಗಾದರೆ ನನ್ನ ಜೊತೆ ಓಡಿ ಬಾ ನೋಡೋಣ ಅಂತ ಹೇಳಿ ಓಡೋದಿಕ್ಕೆ ಪ್ರಾರಂಭ ಮಾಡಿದ್ರು. ಅವನು ಕೂಡ ಬಾಬಾ ಅವ್ರನ್ನ ಹಿಂಬಾಲಿಸ್ದ. ಓಡ್ತಾ ಓಡ್ತಾ ಬಾಬಾ ಅವರು ಮಾಯವಾಗಿ ಬಿಟ್ರು. ಇಷ್ಟು ಹೊತ್ತಿಗೆ ಅವನ ಕನಸು ಮುಗಿದು ಅವನಿಗೆ ಎಚ್ಚರವಾಯಿತು. ಎಚ್ಚರವಾಗಿ ನೋಡೋದಕ್ಕೆ ಸುತ್ತಮುತ್ತ ಯಾರೂ ಕಾಣಲಿಲ್ಲ. ಆದರೆ ಕನಸಿನಲ್ಲಿ ಕಂಡಿದ್ದನ್ನೆಲ್ಲ ಕೂಲಂಕುಷವಾಗಿ ಅವನು ಯೋಚನೆ ಮಾಡ್ತಾ ಕೂತ.
ಅವನ ಮನೋಭಾವ ಬದಲಾಯಿತು. ಆತ ಬಾಬಾ ಅವ್ರನ್ನ ಬಹಳವಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ದ. ಬಾಬಾ ಅವರ ಮಹಿಮೆಯನ್ನು ತಿಳಿದುಕೊಂಡ. ಅವನ ಅನುಮಾನ ದೂರವಾಗಿ ಅವನು ಬಾಬಾರವರ ಪರಮ ಭಕ್ತನಾದ. ಈ ದೃಶ್ಯ ಕೇವಲ ಸ್ವಪ್ನವಾಗಿದ್ರೂ ಕೂಡ ಅದರಲ್ಲಿ ನಡೆದ ಸಂಭಾಷಣೆಗಳೆಲ್ಲ ಪರಿಣಾಮಕಾರಿಯಾದವು. ಮರುದಿನದ ಆರತಿ ಸಮಯಕ್ಕೆ ಮಸೀದಿಗೆ ಹೋದಾಗ ಅವನಿಗೆ ಬಾಬಾ 2 ರೂಪಾಯಿಗಳನ್ನು ಮತ್ತು ಬರ್ಫಿಯನ್ನು ಕೊಟ್ಟು ಆಶೀರ್ವಾದ ಮಾಡಿದ್ರು. ದೇವರು ನಿನಗೆ ಅನಂತವಾದ ಐಶ್ವರ್ಯವನ್ನು ನೀಡ್ತಾನೆ, ನಿನಗೆ ಎಲ್ಲನೂ ಒಳ್ಳೆಯದಾಗತ್ತೆ ಅಂತ ಹೇಳಿದ್ರು. ಅವರಿಗೆ ಶಿರಡಿಯಲ್ಲಿ ಹೆಚ್ಚು ಹಣ ದೊರಕಲಿಲ್ಲ, ಆದರೆ ಜೀವನಾದ್ಯಂತ ಬಾಬಾ ಅವರ ಆಶೀರ್ವಾದ ಫಲಿಸ್ತು. ನಂತರ ಅವನಿಗೆ ಬೇಕಾದಷ್ಟು ಹಣ ಕೂಡ ದೊರಕ್ತು. ಎಲ್ಲರೂ ಯಾತ್ರೆಯನ್ನು ಮುಗಿಸಿ ಅವರವರ ಸ್ವಸ್ಥಾನ ಸೇರಿಕೊಂಡ್ರು. ಈಗ ಬಾಬು ತೆಂಡೂಲ್ಕರ ಅವರ ಬಗ್ಗೆ ನೋಡೋಣ. ಮುಂಬಯಿ ಬಾಂದ್ರಾದ ರಘುನಾಥ ತೆಂಡೂಲ್ಕರ ಅವರ ಹೆಂಡತಿ ಬಾಬಾ ಅವರ ಪರಮ ಭಕ್ತರಾಗಿದ್ದರು. ಅವರು ಶ್ರೀಮತಿ ಸಾವಿತ್ರಿಬಾಯಿ ತೆಂಡೂಲ್ಕರ ಅಂತ. ಸಾಯಿ ಲೀಲೆಗಳನ್ನು 800 ಪಾದಗಳಲ್ಲಿ ಶ್ರೀ ಸಾಯಿನಾಥ ಭಜನಮಾಲಾ ಅನ್ನೋ ಪುಸ್ತಕ ರೂಪದಲ್ಲಿ ಅವರು ಪ್ರಕಟಿಸಿದ್ದಾರೆ. ತೆಂಡೂಲ್ಕರ ಅವರ ಮಗ ಬಾಬು ಮೆಡಿಕಲ್ ಪರೀಕ್ಷೆಗೆ ಕುಳಿತುಕೊಂಡಿದ್ದು ಹಗಲಿರುಳು ಓದ್ತಾ ಇದ್ದ. ಕೆಲವು ಜ್ಯೋತಿಷಿಗಳನ್ನು ವಿಚಾರಿಸಿದಾಗ ಈ ಸಾರಿ ಅವನಿಗೆ ಗ್ರಹಗತಿಗಳು ಸರಿಯಾಗಿಲ್ಲ, ಮುಂದಿನ ಸಾರಿ ಪರೀಕ್ಷೆಯಲ್ಲಿ ಜಯ ಪಡಿಬಹುದು ಅಂತ ಹೇಳಿದ್ರು. ಇದು ಅವನ ಮನಸ್ಸನ್ನು ಕಲಕ್ತು. ಕೆಲವು ದಿನಗಳ ನಂತರ ಅವನ ತಾಯಿ ಶಿರಡಿಗೆ ಬಂದರು. ಬಾಬಾ ಅವರನ್ನು ಸಂದರ್ಶಿಸಿ ಇತರ ವಿಚಾರಗಳನ್ನೆಲ್ಲ ಮಾತಾಡಿದ ನಂತರ ಮಗನ ವಿಚಾರವನ್ನು ಕೂಡ ಬಾಬಾ ಅವರ ಬಳಿ ಪ್ರಸ್ತಾಪಿಸಿದ್ರು. ಇದನ್ನು ಕೇಳಿದ ಬಾಬಾ, ನನ್ನಲ್ಲಿ ನಂಬಿಕೆ ಇಡುವಂತೆ ನಿನ್ನ ಮಗನಿಗೆ ಹೇಳು, ಜಾತಕ ಜ್ಯೋತಿಷ್ಯವನ್ನ ಬಿಡು, ಚೆನ್ನಾಗಿ ಓದಿ ಪರೀಕ್ಷೆಗೆ ಕುಳಿತುಕೊಳ್ಳಿ, ಖಂಡಿತ ಈ ಸಾರಿ ತೇರ್ಗಡೆ ಆಗ್ತಾನೆ, ನನ್ನ ಮಾತಿನಲ್ಲಿ ನಂಬಿಕೆ ಇಡಲಿ, ನಿರಾಶನಾಗುವುದು ಬೇಡ ಅಂತ ಹೇಳಿದ್ರು. ಸಾವಿತ್ರಿಬಾಯಿ ಬಾಬಾ ಅವರ ಸಂದೇಶವನ್ನ ಅವರ ಮಗನಿಗೆ ತಿಳಿಸಿದ್ರು. ಅವರ ಮಗ ಕಷ್ಟಪಟ್ಟು ಓದಿ ಪರೀಕ್ಷೆಗೆ ಕುಳಿತುಕೊಂಡ. ಆದರೂ ಮನಸ್ಸಿನಲ್ಲಿ ಎಲ್ಲೋ ಒಂದು ಭಯ ಇತ್ತು. ನಾನು ತೇರ್ಗಡೆ ಆಗ್ತೀನೋ ಇಲ್ವೋ ಅನ್ನೋ ಅನುಮಾನದಿಂದ ಮೌಖಿಕ ಪರೀಕ್ಷೆಗೆ ಆತ ಹೋಗಲಿಲ್ಲ. ಆದರೆ ಪರೀಕ್ಷಕರು ಲಿಖಿತ ಪರೀಕ್ಷೆಯಲ್ಲಿ ಚೆನ್ನಾಗಿ ಅಂಕಗಳು ಬಂದಿದೆ, ತಾವು ಮೌಖಿಕ ಪರೀಕ್ಷೆಗೆ ಬರಬೇಕು ಅಂತ ಹೇಳಿ ಕಳಿಸಿದ್ರು. ಆಗ ಉತ್ಸಾಹಗೊಂಡ ಬಾಬು ಮೌಖಿಕವನ್ನು ಸಹ ಬಹಳನೇ ಚೆನ್ನಾಗಿ ಮಾಡಿ ತೇರ್ಗಡೆ ಹೊಂದಿದ. ಇದು ಬಾಬಾ ಅವರ ಮಹಿಮೆ ಅಲ್ವಾ? ಹೀಗೆ ಅನುಮಾನಗಳು ಮತ್ತು ಕಷ್ಟಗಳು ನಮ್ಮ ನಂಬಿಕೆಯನ್ನು ದೃಢಪಡಿಸೋದಕ್ಕೋಸ್ಕರನೇ ನಮ್ಮನ್ನು ಆವರಿಸತ್ವೆ ಮತ್ತು ನಮ್ಮನ್ನು ಪರೀಕ್ಷಿಸತ್ವೆ. ನಾವು ನಿಶ್ಚಲವಾಗಿ ನಂಬಿಕೆಯಿಂದ ಬಾಬಾ ಅವರನ್ನು ಅವಲಂಬಿಸಿದ್ರೆ ನಮ್ಮ ಪ್ರಯತ್ನಗಳೆಲ್ಲವೂ ಫಲ ಕೊಡತ್ವೆ.
ಈ ಹುಡುಗನ ತಂದೆ ರಘುನಾಥರಾವ ಮುಂಬೈಯಲ್ಲಿ ಒಂದು ವಿಲಾಯಿತಿ ಮಾರಾಟದ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ಅವ್ರಿಗೆ ಬಹಳನೇ ವಯಸ್ಸಾಗಿದ್ದರಿಂದ ಸರಿಯಾಗಿ ಕೆಲಸ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸ್ವಲ್ಪ ವಿರಾಮ ತೆಗೆದುಕೊಳ್ಬೇಕಿತ್ತು. ಅದರಿಂದಾಗಿ ಅವರು ರಜಾ ಪಡೆದುಕೊಂಡ್ರು. ಆದರೂ ಪರಿಸ್ಥಿತಿ ಸುಧಾರಿಸಲಿಲ್ಲ. ಕಾರಣ ಅವರು ನಿವೃತ್ತಿ ಹೊಂದಬೇಕಾಯಿತು. ಪ್ರಾಮಾಣಿಕವಾಗಿ ಅವರು ಸೇವೆ ಮಾಡಿದ್ರಿಂದ ಆ ಸಂಸ್ಥೆಯ ಮುಖ್ಯಾಧಿಕಾರಿ ಅವರಿಗೆ ವಿರಾಮ ವೇತನ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ವಿರಾಮ ವೇತನ ಎಷ್ಟು ಅಂತ ಇನ್ನೂ ನಿಶ್ಚಿತ ಮಾಡಿರಲಿಲ್ಲ. ಅವರಿಗೆ 150 ರೂಪಾಯಿಗಳ ಸಂಬಳ ಬರ್ತಿತ್ತು. ಆದುದರಿಂದ ಅದರಲ್ಲಿ ಅರ್ಧ ಭಾಗ ಅಂದರೆ ವಿರಾಮ ವೇತನ 75 ರೂಪಾಯಿ ಸಿಗಬಹುದು ಅಂತ ತಿಳಿದು ಅದರಿಂದ ಜೀವನ ನಡೆಸೋದು ಸ್ವಲ್ಪ ಕಷ್ಟವಾಗತ್ತಲ್ಲ ಅಂತ ಚಿಂತಾಕ್ರಾಂತರಾಗಿದ್ದರು. ಆಗ ಬಾಬಾ ಅವರು ಅವರ ಪತ್ನಿ ಶ್ರೀಮತಿ ತೆಂಡೂಲ್ಕರ ಅವರ ಸ್ವಪ್ನದಲ್ಲಿ ಕಾಣಿಸ್ಕೊಂಡು, ನಿಮ್ಮ ಪತಿಗೆ 100 ರೂಪಾಯಿ ವಿರಾಮ ವೇತನ ದೊರಕಿದ್ರೆ ನಿಮಗೆ ಸಂತೋಷವಾಗುತ್ತಾ ಅಂತ ಕೇಳಿದರು. ಅದಕ್ಕೆ ಆಕೆ, ಬಾಬಾ ನಮ್ಮನ್ನೇಕೆ ಕೇಳ್ತೀರಾ, ನಿಮ್ಮಲ್ಲಿ ನಮಗೆ ಸಂಪೂರ್ಣ ನಂಬಿಕೆ ಇದೆ, ನೀವು ಎಷ್ಟು ಬೇಕಾದರೂ ಸಿಗೋ ಥರ ಮಾಡಿ ಅಂತ ಹೇಳಿದರು. ಬಾಬಾ ಅವರು 100 ರೂಪಾಯಿ ಪರವಾಗಿಲ್ವಾ ಅಂತ ಕೇಳಿದರೂ ಸಹ ಮುಂದೆ 110 ರೂಪಾಯಿಗಳ ವಿರಾಮ ವೇತನ ಅವರಿಗೆ ದೊರಕುವಂತೆ ಮಾಡಿದ್ರು. ಬಾಬಾ ಅವರಿಗೆ ಭಕ್ತರಲ್ಲಿ ಇಂಥ ಅಪರಿಮಿತವಾದ ಪ್ರೀತಿ ಇತ್ತು. ಈಗ ಇನ್ನೊಬ್ಬ ಭಕ್ತರು ಕ್ಯಾಪ್ಟನ್ ಹಾಟೆ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಬಿಕಾನೇರದ ಕ್ಯಾಪ್ಟನ್ ಹಾಟೆ ಅವರು ಬಾಬಾ ಅವರ ಭಕ್ತರಾಗಿದ್ದರು. ಒಂದು ದಿನ ಬಾಬಾರವರು ಅವರಿಗೆ ಸ್ವಪ್ನದಲ್ಲಿ ಗೋಚರಿಸಿ, ನನ್ನ ಜ್ಞಾಪಕವಿದೆಯಾ ಅಂತ ಕೇಳಿದ್ರು. ಹಾಟೆ ಅವರು ಬಾಬಾ ಅವರ ಪಾದಗಳನ್ನು ಹಿಡಿದುಕೊಂಡು, ಮಗುವು ಎಂದಾದರೂ ತಾಯಿಯನ್ನ ಮರೆತು ಜೀವಿಸಬಹುದಾ ಅಂತ ಹೇಳಿ ತೋಟಕ್ಕೆ ಹೋಗಿ ತರಕಾರಿಗಳನ್ನು ತಂದು ಬಾಬಾ ಅವರಿಗೆ ಅಡಿಗೆ ಸಿದ್ಧಪಡಿಸೋದಕ್ಕೆ ತಯಾರಾಗ್ಬಿಟ್ರು. ಆ ಸಮಯಕ್ಕೆ ಅವರ ಕನಸು ಮುಗ್ದು ಎಚ್ಚರವಾಯಿತು. ಆಗ ಅವರು ಸೀದಾ ಆ ಪದಾರ್ಥಗಳನ್ನೆಲ್ಲ ಶಿರಡಿಗೆ ಕಳುಹಿಸಬೇಕು ಅಂತ ನಿರ್ಧಾರ ಮಾಡಿದ್ರು. ಸ್ವಲ್ಪ ದಿನಗಳ ನಂತರ ಗ್ವಾಲಿಯರ್ಗೆ ಬಂದರು. ಆಗ ಅಲ್ಲಿಂದ ಶಿರಡಿಗೆ ಹೋಗೋವರ ಜೊತೆಯಲ್ಲಿ 12 ರೂಪಾಯಿಗಳನ್ನು ಕೊಟ್ಟು 2 ರೂಪಾಯಿಗಳನ್ನು ತರಕಾರಿಗೆ ಉಪಯೋಗಿಸಿ ಇನ್ನುಳಿದ 10 ರೂಪಾಯಿಗಳನ್ನು ಬಾಬಾರವರಿಗೆ ದಕ್ಷಿಣೆ ರೀತಿಯಲ್ಲಿ ಅರ್ಪಿಸಿಬಿಡಿ ಅಂತ ಹೇಳಿದ್ರು. ಆಗ ಹಾಟೆ ಅವರ ಸ್ನೇಹಿತರು ಶಿರಡಿಗೆ ಬಂದು ತರಕಾರಿ ಕೊಂಡ್ಕೊಂಡ್ರು. ಆದರೆ ಅಲ್ಲಿ ವಾಲಪಾಪಡಿ ಸಿಕ್ಕಿರಲಿಲ್ಲ. ಅಷ್ಟರಲ್ಲಿ ಅಕಸ್ಮಾತಾಗಿ ಒಬ್ಬ ಮಹಿಳೆಯ ಹತ್ರ ಪಾಪಾಡಿ ಶೇಂಗಾ ಸಿಕ್ಕಿ ಅದನ್ನು ಅವರು ತೆಗೆದುಕೊಂಡು ಮಸೀದಿಗೆ ಹೋಗಿ ಹಾಟೆ ಅವರ ಪರವಾಗಿ ಬಾಬಾ ಅವರಿಗೆ ಅರ್ಪಿಸಿದ್ರು. ಶ್ರೀ ನಿಮೋಣಕರ ಅವರು ಆ ತರಕಾರಿಗಳನ್ನೆಲ್ಲ ಉಪಯೋಗಿಸಿ ಅಡುಗೆ ತಯಾರು ಮಾಡಿ ಬಾಬಾ ಅವರಿಗೆ ಬಡಿಸಿದ್ರು. ಬಾಬಾ ಅವರು ಆ ವಾಲಪಾಪಡಿಯನ್ನು ಮಾತ್ರನೇ ತಿಂತಿದ್ರು. ಹಾಟೆ ಅವರಿಂದ ಕಳಿಸಲ್ಪಟ್ಟ ಈ ತರಕಾರಿಯ ಪಲ್ಯವನ್ನು ಮಾತ್ರ ತಿಂತಿದ್ದನ್ನು ನೋಡಿ ಎಲ್ಲರಿಗೂ ಆಶ್ಚರ್ಯವಾಯಿತು.
ಈ ಸಮಾಚಾರವನ್ನು ಅವರ ಮಿತ್ರರಿಂದ ತಿಳಿದುಕೊಂಡ ಹಾಟೆ ಅವರು ಬಹಳನೇ ಆನಂದಭರಿತರಾದರು. ಹಾಗೆ ಹಾಟೆ ಅವರಿಗೆ ಇನ್ನೊಂದು ಸಾರಿ ಬಾಬಾ ಅವರಿಂದ ಸ್ಪರ್ಶಿಸಲ್ಪಟ್ಟ ಪವಿತ್ರವಾದ 1 ರೂಪಾಯಿ ಪಡಿಬೇಕು ಅಂತ ಆಸೆ ಆಯಿತು. ಆಗ ಅವರು ಶಿರಡಿಗೆ ಹೊರಟಿದ್ದ ಒಬ್ಬ ಮಿತ್ರನ ಜೊತೆಗೆ 1 ರೂಪಾಯಿಯನ್ನು ಕೊಟ್ಟು ಕಳುಹಿಸಿದ್ರು. ಅವರು ಶಿರಡಿ ತಲುಪಿ ಬಾಬಾ ಅವರ ದರ್ಶನವನ್ನು ಪಡೆದು ದಕ್ಷಿಣೆ ಕೊಡೋದಿಕ್ಕೆ ಬಾಬಾ ಅದನ್ನು ಅವರ ಕಿಸೆಯಲ್ಲಿ ಹಾಕ್ಕೊಂಡ್ರು. ಹಾಗೆ ಹಾಟೆ ಅವರು ಕೊಟ್ಟ 1 ರೂಪಾಯಿಯನ್ನು ಬಾಬಾ ಅವರಿಗೆ ಕೊಟ್ಟ ನಂತರ ಬಾಬಾ ಅದನ್ನು ತಿರುಗಿಸಿ ನೋಡಿ ಮೇಲಕ್ಕೆಸ್ತು ಆಟವಾಡುತ್ತಾ ಉದಿ ಜೊತೆಗೆ ಆ ರೂಪಾಯಿಯನ್ನು ಹಿಂತಿರುಗಿಸಿ ಕೊಟ್ಟು, ಇದನ್ನು ಅದರ ಮಾಲೀಕನಿಗೆ ಕೊಟ್ಟು ಬಿಡು, ಅವನಿಂದ ನನಗೇನೂ ಬೇಕಿಲ್ಲ, ಅವನು ಶಾಂತಿ ಮತ್ತು ತೃಪ್ತಿಯಿಂದ ಇರಲಿ ಅಂತ ಹೇಳಿ ಕಳಿಸಿದ್ರು. ಆ ಸ್ನೇಹಿತರು ಗ್ವಾಲಿಯರ್ಗೆ ಬಂದು ನಡೆದ ಎಲ್ಲ ಸಂಗತಿಯವರನ್ನ ಹಾಟೆ ಅವರಿಗೆ ತಿಳಿಸಿ ಬಾಬಾ ಅವರಿಂದ ಸ್ಪರ್ಶಿಸಲ್ಪಟ್ಟ ಆ ಪವಿತ್ರವಾದ ನಾಣ್ಯವನ್ನು ಹಾಟೆ ಅವರಿಗೆ ತಲುಪಿಸಿದ್ರು. ಈಗ ವಾಮನ ನಾರ್ವೇಕರ ಅನ್ನೋ ಭಕ್ತರ ಅನುಭವವನ್ನು ನೋಡೋಣ. ವಾಮನ ನಾರ್ವೇಕರ ಬಾಬಾ ಅವರನ್ನು ಬಹಳವಾಗಿ ಪ್ರೀತಿಸ್ತಾ ಇದ್ರು. ಒಮ್ಮೆ ಅವರು ಶ್ರೀರಾಮ ಕಂಠಿ ವರಹವನ್ನು ತಂದು ಸಾಯಿಬಾಬಾ ಅವರ ಹಸ್ತ ಸ್ಪರ್ಶದಿಂದ ಅದನ್ನು ಪವಿತ್ರಗೊಳಿಸಿ ಅದನ್ನು ತಗೊಳ್ಬೇಕು ಅಂತ ಬಾಬಾ ಅವರ ಕೈಗಿತ್ರು. ಬಾಬಾ ಅದನ್ನು ಸುಮ್ಮನೆ ಜೇಬ್ನಲ್ಲಿ ಹಾಕ್ಕೊಂಡ್ಬಿಟ್ರು. ಆಗ ಶ್ಯಾಮ ಅವರು ಬಾಬಾ ಅವರಿಗೆ ನಾರ್ವೇಕರರ ಉದ್ದೇಶವನ್ನು ತಿಳಿಸಿ ಅದನ್ನು ಹಿಂತಿರುಗಿಸಿ ಕೊಡಬೇಕು ಅಂತ ಬೇಡ್ಕೊಂಡ್ರು. ಆಗ ಬಾಬಾ, ಅವನಿಗೇಕೆ ಇದನ್ನು ಮರಳಿ ಕೊಡಬೇಕು, ನಾವೇ ಇಟ್ಟುಕೊಳ್ಳೋಣ, ಅವನು 25 ರೂಪಾಯಿಗಳನ್ನು ಕೊಟ್ಟರೆ ಮಾತ್ರ ಅದನ್ನು ಹಿಂತಿರುಗಿಸಿ ಕೊಡ್ತೀನಿ ಅಂತ ಹೇಳಿದರು. ಆಗ ವಾಮನ ನಾರ್ವೇಕರರು 25 ರೂಪಾಯಿಗಳನ್ನು ಬಾಬಾ ಅವರ ಮುಂದಿಟ್ರು. ಆಗ ಬಾಬಾ ಅವರು, ಇದರ ಬೆಲೆ 25 ರೂಪಾಯಿಗಳಿಗಿಂತಲೂ ಅಧಿಕವಾದುದು, ಶ್ಯಾಮ, ಇದನ್ನು ನೀನೇ ತೆಗೆದುಕೋ, ಇದು ನಿನ್ನ ಹತ್ತಿರ ಇರಲಿ, ಇದನ್ನು ಪೂಜಾಗೃಹದಲ್ಲಿಟ್ಟು ಪೂಜೆ ಮಾಡು ಅಂತ ಹೇಳಿದ್ರು. ಬಾಬಾ ಅವರ ಈ ವಿಚಿತ್ರ ನಡತೆಯ ಬಗ್ಗೆ ಯಾರಿಗೂ ಮಾತಾಡುವಂತಹ ಧೈರ್ಯ ಇರಲಿಲ್ಲ. ಯಾರಿಗೆ ಯಾವುದು ಯೋಗ್ಯ ಮತ್ತು ಯಾವುದು ಅರ್ಹವಾದುದು ಅನ್ನೋದು ಬಾಬಾ ಅವರಿಗೆ ಮಾತ್ರನೇ ಗೊತ್ತಿತ್ತು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಮುಂದಿನ ಅಧ್ಯಾಯದಲ್ಲಿ ಮತ್ತೆ ಭೇಟಿ ಮಾಡೋಣ. ಶ್ರೀ ಸಾಯಿ ಪ್ರಣಾಮ. ಧನ್ಯವಾದಗಳು.